ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಇಂದಿನ ಈ ಸಂಚಿಕೆಗೆ ಪ್ರೀತಿಯ ಸುಸ್ವಾಗತ, ಎಲ್ಲರಿಗೂ welcome. ಇಂದಿನ ಈ ಸಂಚಿಕೆಯಲ್ಲಿ ಒಂದು ಅಪ್ಡೇಟನ್ನು ತಂದಿದ್ದೇನೆ. ಸರ್, ಏನು ನ್ಯೂಸ್ ಪೇಪರಲ್ಲಿ ಇರೋದನ್ನು ನೀವು ಹೇಳ್ತೀರಾ ಅನ್ಕೋಬೋದು. ಈ ನ್ಯೂಸ್ ಪೇಪರಲ್ಲಿ ಇರೋದನ್ನು ನಾನು ಹೇಳುವ ಉದ್ದೇಶ, ಈ ವಿಚಾರ ಮೂಲೆ ಮೂಲೆಗೂ ತಲುಪಬೇಕು, ನ್ಯೂಸ್ ಪೇಪರ್ ಇಲ್ಲದಂತಹ ಜಾಗಕ್ಕೂ ಕೂಡ ನಾನು ತಲುಪಬೇಕಂತೇಳಿ ಈ ಅಪ್ಡೇಟನ್ನು ನಾನು ತಂದಿದ್ದೇನೆ. ಇದು ಏನು ಎಸ್ ಸಿ ಒಳ ಮೀಸಲು ವಿಧೇಯ ವಾಪಸ್ಸಾಗಿದೆ, ಏನು ಇದು ಸುದ್ದಿ ಅಂತೇಳಿ ಸಂಪೂರ್ಣವಾಗಿ ನಾನು ತಿಳಿಸ್ಕೊಡ್ತಾ ಬರ್ತೇನೆ. ಸಂಚಿಕೆ ತುಂಬ ಉಪಯುಕ್ತ ಆಗುತ್ತೆ. ಯಾರಿಗೆ ಎಷ್ಟು ಮೀಸಲಾತಿ ಇದೆ, ಮೀಸಲಾತಿ ಎಷ್ಟು ಹೆಚ್ಚಿಗೆ ಮಾಡಬೇಕಂತ ಮುಂದೆ ಏನು ನಿರ್ಧಾರ ಇದೆ, ಅದನ್ನೆಲ್ಲ ಹೇಳ್ತಾ ಬರ್ತೀನಿ. ಈ ವಿಡಿಯೋನ ಕೊನೆಯವರೆಗೂ ನೋಡ್ತಾ ಇರಿ. ಸರ್ಕಾರದ ಸ್ಪಷ್ಟೀಕರಣ ಕೇಳಿದ ಗವರ್ನರ್, 22ರಲ್ಲಿ 19 ಮಸೂದೆಗಳು ಅಂಗೀಕಾರ. ನೋಡಿ, 22 ಮಸೂದೆಗಳನ್ನು ಬೆಳಗಾವಿ ಅಧಿವೇಶನದಲ್ಲಿ ರಾಜ್ಯ ಸರ್ಕಾರ ರಾಜ್ಯಪಾಲರಿಗೆ ವಿಧೇಯಕವನ್ನ ಪಾಸ್ ಮಾಡಿತ್ತು. ಅದರಲ್ಲಿ 19 ಮಸೂದೆಗಳು ಅಂಗೀಕಾರ ಆಗಿದೆ. ಆದರೆ ಇನ್ನು 2 ಮಸೂದೆಗಳು ಅಂಗೀಕಾರ ಆಗಿಲ್ಲ. ಈ 22 ಮಸೂದೆಗಳಲ್ಲಿ ಇಡೀ ಕರ್ನಾಟಕ ರಾಜ್ಯಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಒಂದು ವಿಶೇಷವಾಗಿದ್ದು ಅದು ಎಸ್ ಸಿ ಒಳ ಮೀಸಲು. ಆ ಬಿಲ್ ಕೂಡ ಪಾಸ್ ಆಗಿಲ್ಲ. ಕಾರಣ ಏನು, ಮುಂದಿನ ನಡೆ ಏನು ಅಂತೇಳಿ ನೋಡ್ತಾ ಹೋಗೋದಾದ್ರೆ, ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆಯ ಅನುಸೂಚಿತ ಜಾತಿಗಳ ಉಪವರ್ಗೀಕರಣ ವಿಧೇಯಕ 2025 ರಾಜ್ಯಪಾಲರಾದಂತಹ ತಾವರ್ಚಂದ್ ಗೆಹ್ಲೋಟ್ ಶುಕ್ರವಾರ ಹಿಂದಿರುಗಿಸಿದ್ದಾರೆ. ಅದೇ ರೀತಿ ಕರ್ನಾಟಕದ ದ್ವೇಷ ಭಾಷಣ ಮತ್ತು ಇದು ನಮಗೆ ಬೇಕಾಗಿಲ್ಲ, ಮುಂದೆ ಹೋಗೋಣ. ಬೆಳಗಾವಿಯಲ್ಲಿ ನಡೆದ ಚಳಿಗಾಲದ ಅಧಿವೇಶನದಲ್ಲಿ ಈ 2 ಮಸೂದೆಗಳನ್ನು ಅಂಗೀಕರಿಸಿದ್ದ ಸರ್ಕಾರ ಸಹಿಗಾಗಿ ಲೋಕಭವನಕ್ಕೆ, ಏನು ರಾಜಭವನವನ್ನ ಲೋಕಭವನ ಅಂತೇಳಿ ಏನು ಹೆಸರನ್ನ ಚೇಂಜ್ ಮಾಡಲಾಗಿತ್ತು, ಅದೇ ರೀತಿಯಾಗಿ ಲೋಕಭವನಕ್ಕೆ ಕಳಿಸಿತ್ತು. ಮಸೂದೆಗಳ ಕುರಿತು ಕೆಲ ಸಂಘಟನೆಗಳು ದೂರು ಕೊಟ್ಟ ಹಿನ್ನೆಲೆಯಲ್ಲಿ ಪರಿಶಿಷ್ಟ ಜಾತಿ ಮಸೂದೆಯನ್ನು ಹೆಚ್ಚಿನ ಸ್ಪಷ್ಟೀಕರಣ ಕೋರಿ ರಾಜ್ಯ ಸರ್ಕಾರಕ್ಕೆ ವಾಪಸ್ ಕಳಿಸಿರುವುದಾಗಿ ಮೂಲಗಳಿಂದ ತಿಳಿದು ಬಂದಿದೆ. ಮಸೂದೆಯಲ್ಲಿ 6 6 5 ಏನು ಸೂತ್ರದ ಪ್ರಕಾರ ಎಸ್ ಸಿಗಳಿಗೆ 17% ಮೀಸಲಾತಿಯನ್ನು ಏನು ವಿಭಜಿಸಲಾಗಿತ್ತೋ ಆ ವಿಧೇಯಕವನ್ನ ವಾಪಸ್ ಕಳಿಸಲಾಗಿದೆ. ಹಾಗಾದರೆ ಮುಂದೆ ಏನು ಅಂದರೆ, ಅವರು ಕೇಳಿರೋದಿಷ್ಟೇ, ಸಂಪೂರ್ಣವಾಗಿ ಇದನ್ನ ರಿಜೆಕ್ಟ್ ಮಾಡಿಲ್ಲ, ತಿರಸ್ಕಾರ ಮಾಡಿಲ್ಲ, ಬದಲಿಗೆ ಕೆಲವೊಂದು ಅಂಶಗಳ ಬಗ್ಗೆ ಹೆಚ್ಚಿನ ಸ್ಪಷ್ಟನೆ ನಮಗೆ ಕ್ಲಾರಿಫಿಕೇಶನ್ ಕೊಡಿ ಅಂತೇಳಿ ಕೋರಿ ಸರ್ಕಾರಕ್ಕೆ ವಾಪಸ್ ಕಳಿಸಲಾಗಿದೆ. ಬನ್ನಿ, ಹಾಗಾದರೆ ಮುಂದಿನ ನಡೆ ಏನು ನೋಡ್ತಾ ಹೋಗೋದಾದ್ರೆ, ಒಳ ಮೀಸಲು ವಿಧೇಯಕ ವಾಪಸ್. ಮಾದಿಗರು ಮತ್ತು 15 ಸಂಯೋಜಿತ ಜಾತಿಗಳು 6% ಮೀಸಲಾತಿ ಗುಂಪು ಎ, ಒಲೆಯರು 18 ಸಂಯೋಜಿತ ಜಾತಿಗಳಿವೆ, ಅವರಿಗೆ 6%.
ಇವರಿಗೆ ಗುಂಪು ಬಿ ಅಂತೇಳಿ ವರ್ಗೀಕರಣ ಮಾಡಲಾಗಿದೆ. ಲಂಬಾಣಿ, ಬೋವಿ, ಕೊರಮ ಮತ್ತು ಕೊರಚ ಮತ್ತು 59 ಅತ್ಯಂತ ಹಿಂದುಳಿದ ಸಮುದಾಯಗಳಿಗೆ ಗ್ರೂಪ್ ಸಿ ಅಂತ ಮಾಡಿ 5% ಅನ್ನ ನೀಡಲಾಗಿತ್ತು. ಈ ಒಳ ಮೀಸಲಾತಿಯಿಂದ ಅನ್ಯಾಯವಾಗುತ್ತದೆ ಎಂದು ಸಂಘಟನೆಗಳು ಲೋಕಭವನಕ್ಕೆ ದೂರು ಸಲ್ಲಿಸಿದ್ದವು. ರೀಸನ್, ಕಾರಣ ಏನು ಸರ್ ಅಂದರೆ, ಕಾರಣ ಇದೆ, ಕೆಲವೊಂದು ಸಂಘಟನೆಗಳು ನಮಗೆ ಅನ್ಯಾಯ ಆಗುತ್ತಿದೆ, ಇದನ್ನು ನೀವು ಸರಿಪಡಿಸಿಕೊಡಿ ಅಂತೇಳಿ ಲೋಕಭವನಕ್ಕೆ ಏನು ದೂರನ್ನ ಸಲ್ಲಿಸಿದ್ರು. ಆ ಕಾರಣದಿಂದಾಗಿ ರಾಜ್ಯಪಾಲರು ಎಲ್ಲ ವರ್ಗಗಳ ಹಿತರಕ್ಷಣೆ ಕಾಪಾಡುವ ಸಲುವಾಗಿ ಹಿಂದಿರುಗಿಸಿದ್ದಾರೆಂದು ಹೇಳಲಾಗುತ್ತಿದೆ. ಸುಪ್ರೀಂ ಕೋರ್ಟು ಒಳ ಮೀಸಲಾತಿ ನೀಡುವ ಅಧಿಕಾರ ರಾಜ್ಯಗಳಿಗಿದೆ ಎಂದು ತೀರ್ಪು ನೀಡಿದ್ದರೂ ಜಾರಿಗೆ ತರುವ ಮೊದಲು ಸಮರ್ಪಕವಾದ ದತ್ತಾಂಶ ಮತ್ತು ವೈಜ್ಞಾನಿಕ ಆಧಾರ ಅತ್ಯಗತ್ಯ. ಈ ಪ್ರಕ್ರಿಯೆಯಲ್ಲಿ ಲೋಪ ಇರಬಹುದೆಂಬ ಶಂಕೆ ರಾಜ್ಯಪಾಲರ ನಿರ್ಧಾರಕ್ಕೆ ಬಲ ನೀಡಿದೆ. ಕಾರಣ ಇಷ್ಟೇ, ಇಲ್ಲಿ ಯಾವ ಜಾತಿಗಳಿಗೂ ಕೂಡ ಅನ್ಯಾಯ ಆಗಬಾರ್ದು ಅನ್ನೋದು ರಾಜ್ಯಪಾಲರ ಅಥವಾ ಲೋಕಭವನದ ಉದ್ದೇಶ. ಹಾಗಾದ್ರೆ ಮುಂದಿನ ನಡೆ ಏನು, ಮುಂದೆ ಏನು? ಅವರು ಸಂಪೂರ್ಣವಾಗಿ ಇದನ್ನು ತಿರಸ್ಕಾರ ಮಾಡಿಲ್ಲ, ನಮಗೆ ಕ್ಲಾರಿಫಿಕೇಶನ್ ಕೊಡಿ, ಕೆಲವೊಂದು ಅಂಶಗಳ ಬಗ್ಗೆ ಹೆಚ್ಚಿನ ಸ್ಪಷ್ಟನೆಯನ್ನು ನೀವು ನೀಡಿ ಅಂತೇಳಿ ರಾಜ್ಯಪಾಲರು ಅದರ ಬಗ್ಗೆ ಕೇಳಿ ಆ ಮಸೂದೆಯನ್ನ ವಾಪಸ್ಸು ರಾಜ್ಯ ಸರ್ಕಾರಕ್ಕೆ ಹಿಂದಿರುಗಿಸಿದ್ದಾರೆ. ಇದೀಗ ರಾಜ್ಯ ಸರ್ಕಾರ ರಾಜ್ಯಪಾಲರ ಆಕ್ಷೇಪಗಳನ್ನು ಗಮನದಲ್ಲಿಟ್ಟುಕೊಂಡು ಪುನರ್ ಪರಿಶೀಲನೆ ಮತ್ತು ತಿದ್ದುಪಡಿ ತಂದು ಮತ್ತೆ ಅಂಗೀಕರಿಸುವಂತೆ ಸಲ್ಲಿಸಬಹುದು. ಇಲ್ಲವಾದರೆ ವಿಧೇಯಕವು ಸಂವಿಧಾನಿಕವಾಗಿ ಸಂಕೀರ್ಣವಾಗಿದ್ದರೆ ಅದನ್ನು ರಾಷ್ಟ್ರಪತಿಗಳ ಪರಿಶೀಲನೆಗೆ ಕಳಿಸುವಂತೆ ರಾಜ್ಯಪಾಲರಿಗೆ ಕೋರಲು ಅವಕಾಶವಿದೆ. ಸರ್, ಹಾಗಾದರೆ ಎಷ್ಟು ಬಾರಿ ನಾವು ರಾಜ್ಯಪಾಲರನ್ನು ಕೋರಬಹುದು ಅಂದರೆ, ಒಂದು ಬಾರಿ ನಾವು ಕೋರಲಾಗಿರುತ್ತದೆ, ಅದಾಗಿಲ್ಲ ಅಂದರೆ ಎರಡನೇ ಬಾರಿ ನಾವು ಕೋರಿದಾಗ ಆಗಿಲ್ಲ ಅಂದರೆ ಅದು ಯಾರಿಗೋಗುತ್ತೆ? ರಾಷ್ಟ್ರಪತಿಯವರಿಗೆ ಅದು ಹೋಗುತ್ತೆ. ಇಲ್ಲವಾದರೆ ಸಮುದಾಯಗಳ ನಾಯಕರನ್ನು ಮತ್ತು ಪ್ರತಿಪಕ್ಷದ ನಾಯಕರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳಲು ಸರ್ವಪಕ್ಷ ಸಭೆ ನಡೆಸಿ ಒಮ್ಮತ ಮೂಡಿಸಬಹುದು. ನೋಡಿ, ಇದೆಲ್ಲ ಆಗಿದ್ಮೇಲೂ ಕೂಡ ಇನ್ನೊಂದು ಏನು ಆಪ್ಷನ್ ಇದೆ ಅಂದರೆ, ಎಲ್ಲ ಸಂಘಟನೆಗಳ ಪ್ರಮುಖ ನಾಯಕರು ಮತ್ತು ವಿರೋಧ ಪಕ್ಷದವರು ಮತ್ತು ಸರ್ವ ಪಕ್ಷದ ಎಲ್ಲ MLA ಮತ್ತು ಏನು MLCಗಳು ಇರ್ತಾರೋ ಅವರನ್ನೆಲ್ಲ ಕರೆತಂದು ಒಮ್ಮತವನ್ನು ಮೂಡಿಸುವುದು ಮುಂದಿನ ನಡೆಯಾಗಿದೆ. ಸರ್, ಏನು ಇಂದಿನ ವಿಶೇಷತೆ ಅಂದರೆ, ಪರಿಶಿಷ್ಟ ಜಾತಿ ಒಳ ಮೀಸಲು ಮಸೂದೆಯನ್ನು ರಾಜ್ಯಪಾಲರು ವಾಪಸ್ ಕಳುಹಿಸಿದ್ದಾರೆ. ಇಂದು ಅಂದರೆ ಜನವರಿ 9, 2026ರಲ್ಲಿ ಬಂದಿರುವ ವರದಿಗಳ ಪ್ರಕಾರ ಕರ್ನಾಟಕದ ರಾಜ್ಯಪಾಲರಾದ ಶ್ರೀ ಥಾವರ್ಚಂದ್ ಗೆಹ್ಲೋಟ್ ಅವರು ರಾಜ್ಯ ಸರ್ಕಾರ ಜಾರಿಗೆ ತರಲು ಉದ್ದೇಶಿಸಿದ್ದ ಕರ್ನಾಟಕ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಮಸೂದೆಯನ್ನು, means Karnataka Scheduled Castes Sub Classification Bill ಏನಿದೆಯೋ ರಾಜ್ಯ ಸರ್ಕಾರಕ್ಕೆ ವಾಪಸ್ ಕಳಿಸಿದ್ದಾರೆ. ಸುದ್ದಿಯ ಮುಖ್ಯಾಂಶಗಳೇನು? ರಾಜ್ಯಪಾಲರು ಮಸೂದೆಯನ್ನು ಸಂಪೂರ್ಣವಾಗಿ ತಿರಸ್ಕಾರ ಮಾಡಿಲ್ಲ, ಮೀನ್ಸ್ ರಿಜೆಕ್ಟ್ ಮಾಡಿಲ್ಲ. ಬದಲಿಗೆ ಕೆಲವೊಂದು ಅಂಶಗಳ ಬಗ್ಗೆ ಹೆಚ್ಚಿನ ಸ್ಪಷ್ಟನೆ, ಕ್ಲಾರಿಫಿಕೇಶನ್ ಕೋರಿ ಸರ್ಕಾರಕ್ಕೆ ವಾಪಸ್ ಕಳಿಸಿದ್ದಾರೆ ಅಂತೇಳಿ ಮೂಲಗಳ ಪ್ರಕಾರ ನಮಗೆ ತಿಳಿದು ಬಂದಿದೆ. ಮಸೂದೆಯ ಉದ್ದೇಶ ಏನು ಹಾಗಾದರೆ, ಪರಿಶಿಷ್ಟ ಜಾತಿಗಳಿಗೆ ಇರುವ 17%ರಷ್ಟು ಮೀಸಲಾತಿಯನ್ನು ಒಳಪಂಗಡಗಳಿಗೆ ಹಂಚಿಕೆ ಮಾಡುವುದು. ನಿಮಗೆ ಗೊತ್ತಿತ್ತು, ಗುಂಪು ಎ, ಗುಂಪು ಬಿ, ಗುಂಪು ಸಿ ಅಂತೇಳಿ ಮೂರು ವಿಭಾಗಗಳನ್ನಾಗಿ ಮಾಡಿ 6, 6, 5% ಮೀಸಲಾತಿಯನ್ನು ಹಂಚಿಕೆ ಮಾಡಲಾಗಿತ್ತು. ಅದೇ ರೀತಿಯಾಗಿ ಎಡಗೈಗೆ 6, ಬಲಗೈಗೆ 6 ಮತ್ತು ಇತರೆ ಸ್ಪರ್ಶ ಜಾತಿಗಳಿಗೆ 5% ಹೀಗೆ ಹಂಚಿಕೆ ಮಾಡಲಾಗಿತ್ತು. ಸರ್ಕಾರದ ವಾದ ಏನು? ನ್ಯಾಯಾಧೀಶ ಸದಾಶಿವ ಆಯೋಗ ಮತ್ತು ನ್ಯಾಯಾಧೀಶರಾದಂತಹ ನಾಗಮೋಹನ್ ದಾಸ್ ವರದಿಗಳ ಪ್ರಕಾರ, ಅವರ ವರದಿಗಳ ಆಧಾರದ ಮೇಲೆ ಈ ಮಸೂದೆ ರಚಿಸಲಾಗಿದೆ ಎಂದು ಸರ್ಕಾರ ಹೇಳಿತ್ತು. ಈಗ ಸರ್ಕಾರದ ಮುಂದಿರುವ ಆಯ್ಕೆಗಳೇನು? ಹೀಗಾದರೆ ನೇಮಕಾತಿ ಪ್ರಕ್ರಿಯೆಗಳ ಮುಂದಿನ ಗತಿ ಏನು? ಇದೇ ರೀತಿಯಾಗಿ ಲಕ್ಷಾಂತರ ವಿದ್ಯಾರ್ಥಿಗಳು ಏನು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ನೆಚ್ಚಿಕೊಂಡು ಓದುತ್ತಿರುವಂತಹ ಅವರ ಗತಿ ಏನು? ಇದೇ ರೀತಿಯಾಗಿ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭಗೊಳ್ಳದಿದ್ದರೆ ವಿದ್ಯಾರ್ಥಿಗಳ ಗತಿ ಏನು? ನೋಡಿ, ರಾಜ್ಯಪಾಲರು ಮಸೂದೆಯನ್ನು ವಾಪಸ್ ಕಳಿಸಿರುವುದರಿಂದ ಸಂವಿಧಾನದ ಪ್ರಕಾರ ರಾಜ್ಯ ಸರ್ಕಾರಕ್ಕೆ ಈ ಕೆಳಗಿನ ಎರಡು ಆಯ್ಕೆಗಳಿವೆ. ನೋಡಿ, ಸ್ಪಷ್ಟನೆ ನೀಡಿ ಮತ್ತೆ ಕಳಿಸಬಹುದು. ಸ್ಪಷ್ಟನೆ ನೀಡಿ ಮತ್ತೆ ಕಳಿಸಬಹುದು. ರಾಜ್ಯಪಾಲರು ಯಾವ ಅಂಶಗಳ ಬಗ್ಗೆ ಸ್ಪಷ್ಟನೆ ಕೇಳಿದ್ದಾರೆಯೋ ಆ ಬಗ್ಗೆ ಸರ್ಕಾರವು ಕಾನೂನು ತಜ್ಞರೊಂದಿಗೆ ಚರ್ಚಿಸಿ ಸಮರ್ಪಕವಾದ ಉತ್ತರ ಅಥವಾ ವಿವರಣೆಯನ್ನು ನೀಡಿ ಮಸೂದೆಯನ್ನು ಮತ್ತೆ ರಾಜಭವನಕ್ಕೆ ಕಳಿಸಬಹುದು. ಇದು ಒಂದು ಆಪ್ಷನ್ ಇದೆ ಸರ್. ಮತ್ತೊಂದು ಆಪ್ಷನ್ ಏನು ಅನ್ನೋದಾದರೆ ಮರು ಅಂಗೀಕಾರ, Repass the bill, Article 200. ಇದು ಅತ್ಯಂತ ಪ್ರಬಲವಾದ ಆಯ್ಕೆ.
ಸಂವಿಧಾನದ 200ನೇ ವಿಧಿಯ ಪ್ರಕಾರ ರಾಜ್ಯಪಾಲರು ಮಸೂದೆಯನ್ನು ವಾಪಸ್ ಕಳಿಸಿದರೆ ಸರ್ಕಾರವು ಅದನ್ನು ವಿಧಾನಸಭೆಯಲ್ಲಿ ಮತ್ತು ವಿಧಾನ ಪರಿಷತ್ನಲ್ಲಿ ಮತ್ತೊಮ್ಮೆ ಅಂಗೀಕರಿಸಿ ಬದಲಾವಣೆಗಳೊಂದಿಗೆ ಅಥವಾ ಬದಲಾವಣೆ ಇಲ್ಲದೆ ರಾಜ್ಯಪಾಲರಿಗೆ ಕಳಿಸಬಹುದು. ಹಾಗಾದರೆ ಸರ್, ನಿಯಮ ರೂಲ್ ಏನಿದೆ ಹಾಗಾದರೆ ಅನ್ನೋದಾದರೆ, ಹೀಗೆ ಎರಡನೇ ಬಾರಿ ಕಳಿಸಿದರೆ ರಾಜ್ಯಪಾಲರು ಅದಕ್ಕೆ ಕಡ್ಡಾಯವಾಗಿ ಸಹಿ ಹಾಕಲೇಬೇಕು ಅಥವಾ ರಾಷ್ಟ್ರಪತಿಗಳ ಅಂಕಿತಕ್ಕೆ ಕಳಿಸಬಹುದು. ನೋಡಿ, ಅವರು ನೆಕ್ಸ್ಟು ಕಡ್ಡಾಯವಾಗಿ ಸಹಿ ಹಾಕಬೇಕು, ಇಲ್ಲ ಅಂದರೆ ಅವರು ರಾಷ್ಟ್ರಪತಿಗಳ ಅಂಕಿತಕ್ಕೆ ಕಳಿಸಬೇಕು. ಅವರು ಮತ್ತೆ ವಾಪಸ್ ಕಳಿಸುವಂತಿಲ್ಲ. ಪಾಯಿಂಟ್, ಇದೊಂದು ಪಾಯಿಂಟ್ ನೋಟೆಡ್ ಇರಲಿ, ಮತ್ತೆ ವಾಪಸ್ ಕಳಿಸುವಂತಿಲ್ಲ. ರಾಷ್ಟ್ರಪತಿಗಳ ಅಂಕಿತಕ್ಕೆ ಶಿಫಾರಸ್ಸು. ಒಂದು ವೇಳೆ ರಾಜ್ಯಪಾಲರು ಈ ಮಸೂದೆಯು ಕೇಂದ್ರದ ಕಾನೂನುಗಳಿಗೆ ಅಥವಾ ಸಂವಿಧಾನಕ್ಕೆ ವಿರುದ್ಧವಾಗಿದೆ ಎಂದು ಭಾವಿಸಿದರೆ ಅವರು ಇದನ್ನು ರಾಷ್ಟ್ರಪತಿಗಳ ಪರಿಶೀಲನೆಗೆ, ನೋಡಿ, ರಾಷ್ಟ್ರಪತಿಗಳ ಪರಿಶೀಲನೆಗೆ ಕಳಿಸಬಹುದು ಹಾಗೂ ಅಂತಿಮ ನಿರ್ಧಾರ ದೆಹಲಿಯಲ್ಲೇ ಆಗುತ್ತದೆ. ನಾನು ಪಾಯಿಂಟ್ಸ್ ಏನು ರೂಲ್ ಇದೆಯೋ ಅದನ್ನು ನಾನು ಹೇಳ್ತಾ ಹೋಗ್ತಿದ್ದೇನೆ. ಹಾಗಾಗಿ ಕಾನೂನು ಹೋರಾಟ ಏನು, ಲೀಗಲ್ ಆ್ಯಕ್ಷನ್ ಯಾವ ಥರ ಇರುತ್ತೆ, ಏನು ಮಾಡ್ಬೋದು ಅಂದರೆ, ಕೇರಳ ಮತ್ತು ತಮಿಳುನಾಡು ಸರ್ಕಾರಗಳಂತೆ ಕರ್ನಾಟಕ ಸರ್ಕಾರ ಕೂಡ ರಾಜ್ಯಪಾಲರು ಅನಗತ್ಯವಾಗಿ ಮಸೂದೆ ತಡೆ ಹಿಡಿಯುತ್ತಿದ್ದಾರೆ ಎಂದು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಬಹುದು. ಮುಂದೇನಾಗಬಹುದು? ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಕಾನೂನು ಸಚಿವರು ಈ ಬಗ್ಗೆ ಚರ್ಚಿಸಿ ಬಹುಶಃ ಮುಂಬರುವ ಅಧಿವೇಶನದಲ್ಲಿ ಅಥವಾ ಸಚಿವ ಸಂಪುಟ ಸಭೆಯಲ್ಲಿ ಚರ್ಚಿಸಿ ಸ್ಪಷ್ಟನೆಯೊಂದಿಗೆ ಮಸೂದೆಯನ್ನು ಮತ್ತೆ ರಾಜ್ಯಪಾಲರಿಗೆ ಕಳಿಸುವ ಸಾಧ್ಯತೆ ಹೆಚ್ಚಿದೆ. ಮೂಲಗಳ ಪ್ರಕಾರ ಮತ್ತೆ ಸಂಪುಟ ಸಭೆಯನ್ನು ಅವರು ಕಲಿತು ಎಲ್ಲರೂ ಒಂದು ನಿರ್ಧಾರಕ್ಕೆ ಬಂದು ಮತ್ತೆ ರಾಜ್ಯಪಾಲರಿಗೆ ಈ ಮಸೂದೆಯನ್ನು ಪಾಸ್ ಮಾಡ್ತಾರೆ ಅನ್ನುವುದು ಮುಂದಿನ ನಡೆಯಾಗಿದೆ. ಬನ್ನಿ, ರಾಜ್ಯ ಸರ್ಕಾರಕ್ಕೆ ಒಂದು ಮುಖಭಂಗ ಅಂತ ಇದನ್ನು ಭಾವಿಸ್ತಾರೆ ಎಲ್ಲರೂ. ಎಸ್ಸಿ ಒಳ ಮೀಸಲಾತಿ ಮಸೂದೆ ವಾಪಸ್ ಕಳುಹಿಸಿದ ತಾವರ್ಚಂದ್ ಗೆಹ್ಲೋಟ್ ಅವರು. ನೋಡಿ, ರಾಜ್ಯ ಸರ್ಕಾರಕ್ಕೆ ಒಂದು ಏನು ಮುಖಭಂಗ ಎನ್ನಿಸುವಂತೆ ಎಸ್ಸಿ ಒಳ ಮೀಸಲಾತಿ ಮಸೂದೆಗೆ ರಾಜ್ಯಪಾಲರಾದಂತಹ ತಾವರ್ಚಂದ್ ಗೆಹ್ಲೋಟ್ ಅಂಕಿತ ಹಾಕದೆ ವಾಪಸ್ ಕಳಿಸಿದ್ದಾರೆ. ಈ ಮಸೂದೆಗಳನ್ನು ರಾಜ್ಯಪಾಲರ ಒಪ್ಪಿಗೆ ಕಳಿಸಲಾಗಿತ್ತು. ಆದರೆ ಇನ್ನೂ ರಾಜ್ಯಪಾಲ ಆದಂತಹ ತಾವರ್ಚಂದ್ ಗೆಹ್ಲೋಟ್ ಅಂಕಿತ ಹಾಕಿಲ್ಲ. ರಾಜ್ಯಪಾಲರ ಪರಿಶೀಲನೆಯಲ್ಲೇ ಮತ್ತು ಇನ್ನೊಂದು ಮಸೂದೆ ಕೂಡ ಇತ್ತು. ಹಾಗೂ ಎಸ್ಸಿ ಒಳ ಮೀಸಲಾತಿ ಮಸೂದೆಯನ್ನು ರಾಜ್ಯಪಾಲರು ವಾಪಸ್ ಕಳಿಸಿದ್ದಾರೆ. ಮಸೂದೆ ಕುರಿತು ಹೆಚ್ಚಿನ ಸ್ಪಷ್ಟೀಕರಣವನ್ನು ನಮಗೆ ನೀಡಿ.
ಅಂತೇಳಿ ಕೇಳಿಕೊಂಡಿದ್ದಾರೆ. ಬನ್ನಿ ಹಾಗಾದರೆ ಕರ್ನಾಟಕದಲ್ಲಿ ಪ್ರಸ್ತುತ ಎಸ್ ಸಿಗೆ 17% ಇದೆ. ಎಸ್ ಸಿಗೆ 17%, 6% ಎಡಗೈ, ಬಲಗೈಗೆ 6%, 5% ಇತರರು. ಎಸ್ ಟಿಗೆ 7% ಇದೆ. ಒ ಬಿ ಸಿಗೆ ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ಗೆ 32% ಮೀಸಲಾತಿದೆ. ಒಟ್ಟು 56% ಮೀಸಲಾತಿದೆ. ಇದೇ ಒಂದು ಸ್ವಲ್ಪ ಕಾನೂನು ತೊಡಕಾಗಿರುವಂಥದ್ದು ವಿಚಾರ ಏನಂದರೆ 56% ಸುಪ್ರೀಂ ಕೋರ್ಟ್ ಪ್ರಕಾರ 50% ಮೀರಂಗಿಲ್ಲ ಅಂತೇಳಿ ಇಂದಿರಾ ಸಾಹ್ನಿ ಪ್ರಕರಣದಲ್ಲಿ ಏನು ತೀರ್ಪಾಗಿತ್ತೋ, ಆದರೆ 56% ಮೀರಿದೆ. ಆದರೆ ಇದರಲ್ಲಿ ಇತ್ತೀಚೆಗೆ ಅಥವಾ ಇತ್ತೀಚಿನ ಒಳ ಮೀಸಲಾತಿ ತೀರ್ಮಾನಗಳು ಮತ್ತು ಜಾತಿ ಗಣತಿ ವರದಿಯ ಶಿಫಾರಸುಗಳು ಕೂಡ ಒ ಬಿ ಸಿಯನ್ನು 51%ಗೆ ಹೆಚ್ಚಿಸುವುದು. ನೋಡಿ, ಇದೇನು ಎಸ್ ಸಿ ಮತ್ತು ಎಸ್ ಟಿಗೆ ಏನು ಮೀಸಲಾತಿಯನ್ನು ಹೆಚ್ಚಿಗೆ ಮಾಡಲಾತೋ, ಒ ಬಿ ಸಿ ಜನಗಣತಿಯಲ್ಲಿ ಜಾಸ್ತಿ ಇದೆ, ಅವರಿಗೂ ಕೂಡ ಹೆಚ್ಚಿಗೆ ಮಾಡಬೇಕಂತೇಳಿ ಒಂದು ಸುದ್ದಿ ಇತ್ತು. ಅದು ಈ ಸದ್ಯ ಬೇಡ. ಪರಿಶಿಷ್ಟ ಜಾತಿ 17%, ಪರಿಶಿಷ್ಟ ಪಂಗಡ 7%, ಒ ಬಿ ಸಿಗೆ 2A, 2B, 3A, 3B ಸೇರಿ 32%. ಜಾತಿ ಗಣತಿ ವರದಿ 51% ಹೆಚ್ಚಿಸಲು ಶಿಫಾರಸು ಮಾಡಿದೆಯಂತೆ. ಪ್ರವರ್ಗ 1 ಕೆಟಗರಿ 1ಗೆ 4% ಇದೆ. ಒಟ್ಟು ಮೀಸಲಾತಿ 56% ಇದೆ. ಪ್ರಮುಖ ಬದಲಾವಣೆಗಳೇನು? ಎಸ್ ಸಿ ಒಳ ಮೀಸಲಾತಿ 15ರಿಂದ 17ಕ್ಕೆ ಏರಿಕೆಯಾಗಿದೆ. ಅದನ್ನು 3 ವಿಭಾಗಗಳಾಗಿ ಭಾಗ ಮಾಡಿ ಅವರಿಗೆ 6, 6, 5 ಒಂದು ಸೂತ್ರದ ಅಡಿಯಲ್ಲಿ ಅವರಿಗೆ ಮೀಸಲಾತಿಯನ್ನು ಹಂಚಿಕೆ ಮಾಡಲಾಗಿತ್ತು. ನೋಡಿ, ಮುಂದಿನ ಜಾತಿ ಗಣತಿಯ ಆಧಾರದ ಮೇಲೆ ಈ ವರದಿಯನ್ನು ಒ ಬಿ ಸಿ ಮೀಸಲಾತಿಯನ್ನು 32%ಯಿಂದ 51ಕ್ಕೆ ಹೆಚ್ಚಿಸಬೇಕಂತೇಳಿ ಶಿಫಾರಸು ಮಾಡಿದೆ. ಇದು ಜಾರಿಗೆ ಬಂದರೆ ಒಟ್ಟು ಮೀಸಲಾತಿ 85% ತಲುಪಬಹುದು ಅಂತೇಳಿ ಮೂಲಗಳ ಪ್ರಕಾರ ತಿಳಿದು ಬಂದಿದೆ. ನೋಡಿ, ಇದು ಇಷ್ಟು ಮಾಹಿತಿ ಇದೆ. ಮುಂದಿನ ನಡೆ ಏನು? ಹಾಗಾದರೆ ಇದೇ ರೀತಿ ಆಗ್ತಾ ಇದ್ರೆ ನೋಟಿಫಿಕೇಶನ್ ಆಗೋದು ಯಾವಾಗ? ಪಾಪ ಕಾಯ್ತಾ ಇರುವಂತಹ ವಿದ್ಯಾರ್ಥಿಗಳು, ಸ್ಪರ್ಧಾರ್ಥಿಗಳ, ಉದ್ಯೋಗಾಕಾಂಕ್ಷಿಗಳ ಗತಿ ಏನು? ಇದರ ಬಗ್ಗೆ ರಾಜ್ಯ ಸರ್ಕಾರವು ಬೇಗ ಎಚ್ಚೆತ್ತುಕೊಂಡು ವಿದ್ಯಾರ್ಥಿಗಳಿಗೆ, ಸ್ಪರ್ಧಾರ್ಥಿಗಳಿಗೆ ಮತ್ತು ಉದ್ಯೋಗಾಕಾಂಕ್ಷಿಗಳಿಗೆ ಒಂದು ನ್ಯಾಯವನ್ನು ದೊರಕಿಸಿಕೊಡ್ಬೇಕಂತೇಳಿ ನಾವು ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ನಾವು ಒಂದು ಮನವಿ ಮಾಡಿಕೊಳ್ತೇವೆ. ಇಲ್ಲಿಗೆ ಈ ಸಂಚಿಕೆಯನ್ನು ಮುಕ್ತಾಯ ಮಾಡೋಣ. ಧನ್ಯವಾದಗಳು. ನಮಸ್ಕಾರ.